ಸರ್, ಇವತ್ತು ನಮಗೆ ಹಬ್ಬದ ಸಂಭ್ರಮ. ಸೋಮವಾರ ನಮ್ಮ ಬಕ್ರೀದ್ ಹಬ್ಬ. ನಮ್ಮ ದೇವರು ಬಕ್ರೀದ್ ಹಬ್ಬಕ್ಕೆ ಈದಿ ಅಂತೀವಿ ನಾವು, ಕಾಣಿಕೆ. ಈದ್ ಈದಿದ್ದು ಈದ್ ದಿನ ನಮಗೆಲ್ಲರೂ ಹಿರಿಯರು ಕಾಣಿಕೆ ಕೊಡ್ತಾರೆ. ನಮಗೆ ಇವತ್ತು ದೇವರು ಆ ಕೊಟ್ಟಿರೋ ಕಾಣಿಕೆ ಇದು. ಕುಮಾರಣ್ಣ ಸಚಿವರಾಗಿದ್ದಾರೆ. ಎಲ್ಲರೂ ನಮ್ಮ ವಿರೋಧ ಪಕ್ಷದವರು, ನಮ್ಮ ದುಶ್ಮನರು ಯಾರು ಜೆ ಡಿ ಎಸ್ ಮುಗ್ದೋಯ್ತು, ಇನ್ನು ಜೆ ಡಿ ಎಸ್ ಮುಂದಕ್ಕೆ ಬರಲ್ಲ, ಜೆ ಡಿ ಎಸ್ ಕಚೇರಿಗೆ ಬಾಕಲಾಗ್ತೀವಿ, ಬೀಗ ಹಾಕ್ತೀವಿ ಅಂದರು ಅವ್ರು ಎಲ್ಲರೂ ಬಾಯಿಗೆ ಮಣ್ಣು ಬಿದ್ದೋಯ್ತು, ಬೀಗಾನೂ ಬಿದ್ದೋಯ್ತು, ಆಯಿತಾ? ಮಕ್ಕಕ್ಕೆ ಮಸಿ ಬಳೋಯ್ತು. ಅವ್ರು ಇವತ್ತು ಪಾಪ ನಿದ್ದೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಹಂಗಾಗಿದೆ ಅವ್ರ ಪರಿಸ್ಥಿತಿ. ಇವತ್ತು ಜೆ ಡಿ ಎಸ್ ಕಚೇರಿಯಲ್ಲಿ ಒಂದು ಹಬ್ಬದ ಸಂಭ್ರಮ ಆಗೋಯ್ತು. ನಮ್ಗೆ ಇದಕ್ಕಿಂತ ಸಂತೋಷವಾದ ಬೇರೆ ಯಾವುದೂ ಇಲ್ಲ. ಹೆಂಗೆ ಹೇಳೋದಂತ ನನಗೆ ಇವಾಗ ಅರ್ಥ ಆಗ್ತಾ ಇಲ್ಲ, ಅಷ್ಟೊಂದು ಸಂತೋಷ ಆಗಿದೆ ನಮಗೆ.
ಸೊ ಕುಮಾರಣ್ಣವರು ಇವತ್ತು ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. ಸೊ ಅವರಿಂದ ತಾವೇನು ಎಕ್ಸ್ಪೆಕ್ಟ್ ಮಾಡ್ತೀರಾ ರಾಜ್ಯಕ್ಕೆ?
ಖಂಡಿತ ಕುಮಾರಣ್ಣ ಬಡವ್ರ ದೋಸ್ತು, ಅವರು ಯಾವತ್ತೂ ಬಡವ್ರ ಪರವಾಗಿರೋದು, ಈ ರಾಜ್ಯದ ಜನರ ಪರವಾಗಿರೋದು, ಇವತ್ತುವರೆಗೂ ರಾಜ್ಯದ ಜನರ ಧ್ವನಿಯಾಗೇ ಇರೋದು. ಇನ್ನು ಮುಂದೆ ಅವ್ರು ಸಿಕ್ಕಿರೋ ಅವಕಾಶಕ್ಕೆ ಖಂಡಿತ ಅವರು ಈ ರಾಜ್ಯದ ಅಭಿವೃದ್ಧಿಗೆ, ಆಮೇಲೆ ಯುವಕರಿಗೆ, ನಿರುದ್ಯೋಗಿ ಯುವಕರು ಇದ್ದಾರಲ್ಲ ಅವ್ರಿಗೋಸ್ಕರ, ಆಮೇಲೆ ನಮ್ಮ ಅಲ್ಪಸಂಖ್ಯಾತರಿಗೋಸ್ಕರ, ಅವ್ರ ಜಾತಿಗೆ ಏನು ನೋಡಲ್ಲ. ಮೊದಲೇ ಹೇಳಿದ್ದಾರೆ, ಇವತ್ತು ಹೇಳಿದ್ದಾರೆ, ನನಗೆ ಜಾತಿ ಇಲ್ಲ, ಪ್ರತಿಯೊಬ್ಬರಿಗೆ ಕಷ್ಟದಲ್ಲಿರೋರಿಗೆ ಗುರುತಿಸಿ ಅವ್ರಿಗೆ ಏನು ನಾನು ಸಹಾಯ ಮಾಡಬೇಕು ಅದು ನಾನು ಮಾಡೇ ಮಾಡ್ತೀನಂತ ಆ ನಂಬಿಕೆ ನಮಗೈತೆ. ಇನ್ನು ಮುಂದಿನ ದಿನಗಳಲ್ಲಿ ಈ ನಮ್ಮ ರಾಜ್ಯಕ್ಕೆ ಒಳ್ಳೆ ಅಭಿವೃದ್ಧಿ ಕೆಲಸಗಳು ಆಗ್ತವೆ. ಆಮೇಲೆ ಕೃಷಿನೂ ಅಷ್ಟೇ, ಯಾಕಂದರೆ ಇವಾಗ ಕೇಂದ್ರ ಕೃಷಿ ಮಂತ್ರಿ ಯಾರಾಗಿದ್ದಾರೋ ಅವ್ರಿಗೆ ಒಳ್ಳೆಯ ಸ್ನೇಹ ಇದೆ, ಪ್ರಧಾನಿನೇ ಕ್ಲೋಸ್ ಆಗಿದ್ದಾರೆ. ಇವತ್ತು ನಮ್ಮ ಕುಮಾರಣ್ಣನಿಗೆ, ನಮ್ಮ ಜೆ ಡಿ ಎಸ್ಗೆ ಇವತ್ತು ಒಂದು ಸ್ಪೆಷಲ್ ಸ್ಥಾನ ಇದೆ ಎನ್ ಡಿ ಎ ಸರ್ಕಾರದಲ್ಲಿ. ನಮ್ಮ ಈ ಕೃಷಿ ನಮ್ಮ ರೈತರ ಬಾಂಧವರಿಗೆ ಏನು ಹೆಲ್ಪ್ ಬೇಕೋ, ಏನು ಸಹಾಯ ಬೇಕಾಗಿದೆಯೋ ಅದು ಖಂಡಿತ ಕುಮಾರಣ್ಣ ಮಾಡಿಸೇ ಮಾಡಿಸ್ತಾರೆ. ರಾಜ್ಯದ ಸರ್ಕಾರ ವಿಫಲ ಆಗಿದೆ, ಅವ್ರು ಏನು ಮಾಡೋಕೆ ಆಗಿಲ್ವೋ ಅವ್ರು ಮಾಡೋ ಯೋಗ್ಯತೆಯೂ ಇಲ್ಲ ಬಿಡಿ, ಅದು ಕುಮಾರಣ್ಣ ಕನ್ಫರ್ಮ್ ಆಗಿ ಮಾಡ್ತಾರೆ ಅಂತ ಈ ಚಾಲೆಂಜ್ ನಮ್ಮದು.
ಹಾಗೆ ಇವತ್ತು ಬಿಜೆಪಿ ಪಕ್ಷನ ಎಲ್ಲರೂ ಕೂಡ ಕೋಮುವಾದಿ ಪಕ್ಷ, ಕೋಮುವಾದಿ ಪಕ್ಷ ಅಂತ ಕರೀತಾ ಇದ್ರು. ಅಂತ ಪಕ್ಷ ಇವತ್ತು J D S B J P alliance ಆದ್ಮೇಲೆ ಕುಮಾರಣ್ಣವ್ರಿಗೆ ಈ ಅವಕಾಶ ಸಿಕ್ತು. ಜೆ ಡಿ ಎಸ್ ರಾಜ್ಯದಲ್ಲಿ ಮುಳುಗೇ ಹೋಯ್ತು, ಇನ್ನು ಯಾವುದೇ ಕಾರಣಕ್ಕೂ ಹೇಳಲ್ಲ ಅನ್ನೋ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗೆ ಒಂಥರ ಜೆ ಡಿ ಎಸ್ ಒಂದು ಬೆಳವಣಿಗೆ ಹೆಚ್ಚಾಯಿತು. ಕುಮಾರಣ್ಣವ್ರ ಕೇಂದ್ರದಲ್ಲಿ ಮಂತ್ರಿ ಆದ್ರು. ಮತ್ತೆ ರಾಜ್ಯದಲ್ಲಿ ಜೆ ಡಿ ಎಸ್ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ ಅನ್ನೋ ವಿಶ್ವಾಸ ಇದೆಯಾ ತಮಗೆ?
ಖಂಡಿತ.
ಖಂಡಿತ ಒಂದು ಮಾತ್ರ ಹೇಳಕ್ ಬಯಸ್ತೀನಿ, ಸೋತು ಗೆಲ್ಲವನೇ
ಸಿಕಂದರ್.
ಖಿಲ್ಲಾಡಿ, ಜೋ ಜೀತಾ ವಹಿ ಸಿಕಂದರ್, ಆಯ್ತಾ? ಸೋತು ಗೆಲ್ಲಬೇಕು, ಅವನಿಗೆ ಕಿಲ್ಲಾಡಿ ಅನ್ನೋದು. ಬೇರೆ ಗೆಲ್ತೀನಿ ನಾನು ಗಿಮಿಕ್ ಮಾಡ್ತೀನಿ ಅಂದರೆ ಅವರಿಂದ ಏನಾಗಲ್ಲ. ಒಂದು ಇವತ್ತು ಒಂದು ಅರ್ಥ ಮಾಡ್ಕೋಬೇಕು, ಹತ್ತೊಂಬತ್ತು ಸೀಟ್ ಇರಲಿ ಮೂವತ್ತಾರು ಸೀಟ್ ಇರಲಿ, king maker Kumaranna J D S. ಎರಡು ಸೀಟ್ ಗೆದ್ದರೆ ಕೇಂದ್ರ ಮಂತ್ರಿ, ಹತ್ತೊಂಬತ್ತು ಸೀಟ್ ಗೆದ್ದರೆ ಮುಖ್ಯಮಂತ್ರಿ. ಇದು ಜೆ ಡಿ ಎಸ್ ಪವರ್, ಇದು ಜೆ ಡಿ ಎಸ್ ಪಕ್ಷದ ಬಲ ಇದು. ಯಾಕಂದರೆ J D S always king maker. ಇವ್ರಿಗೆ ಯಾವ ಕಾಂಗ್ರೆಸ್ ಆಗಲಿ ಯಾರೇ ಆಗಲಿ ಟಚ್ ಮಾಡೋಕ್ಕಾಗಲ್ಲ. ಇನ್ನು ಮುಂದಿನ ಬರೋ ದಿನಗಳಲ್ಲಿ ಇವ್ರಿಗೆ ತಕ್ಕಂಥ ಪಾಠ ಕಲ್ಸೇ ಕಲಿಸ್ತೀವಿ.